ಸೌಜನ್ಯಕ್ಕಾದ್ರೂ ನೀರಾವರಿ ಹೋರಾಟಗಾರರು ಬದುಕಿದ್ದಾರೆ ಅಂತ ಹೇಳಿ ಒಂದು ಸಭೆ ಮಾಡ್ಲಿಕ್ಕೂ ಸಹಿತ ಅವರಿಗೆ ಯೋಗ್ಯತೆ ಇಲ್ಲ. ಅವತ್ತು ಯಾವ ಉತ್ಸಾಹದಲ್ಲಿ ಮಾತಾಡಿದ್ರೋ ನನಗೆ ಗೊತ್ತಿಲ್ಲ. ಅವ್ರು ಹೇಳಿದ್ದೇನು ಅವತ್ತು ಎತ್ತಿನೊಳೆ ನೀರು ಬರೋದಿಲ್ಲ. ಮತ್ತೆ ಮಹಿಳಾ ದಿನಾಚರಣೆ ಆಚರಣೆ ಮಾಡುವಾಗ ನಮ್ಮ ಹೋರಾಟದ ಹೆಣ್ಣು ಮಕ್ಕಳ ವಿಡಿಯೋಗಳನ್ನೆಲ್ಲ ಬಿಟ್ಟು ಬಿಟ್ಟು ಇವಾಗಿರುವಂತ ಶಾಸಕರಿಗೆ ಸೌಜನ್ಯ ಇಲ್ಲ, ಯೋಗ್ಯತೆ ಇಲ್ಲ ಅಂತ ಮಾತಾಡಿದಂತ ಪ್ರದೀಪ್ ಈಶ್ವರ್ ಅವರು ಎಲ್ಲೂ ಕಳೆದು ಹೋಗಿದಾರೋ ಗೊತ್ತಿಲ್ಲ. ಮತ್ತೆ ನಮ್ಮ ಯಾರು ಉಸ್ತುವಾರಿ ಸಚಿವರು ಸಹಿತ ನಾಲ್ಕೈದು ವರ್ಷದಿಂದ ಮೂರು ಹಂತದ ಶುದ್ಧೀಕರಣ ಆಗಲೇಬೇಕು ಅಂತೇಳಿ ಧ್ವನಿ ಎತ್ತಿದವರಿಗೆ ಇವತ್ತು ಬೇಕಿಲ್ಲ. ಅವ್ರು ಇವತ್ತು ಏನ್ ಹೇಳ್ತಾ ಇದಾರೆ, ಎರಡು ಹಂತದ ಶುದ್ಧೀಕರಣ ಸಾಕು, ಹೋರಾಟಗಾರರಿಗೆ ಕೆಲಸ ಇಲ್ಲ ಅನ್ನೋ ರೀತಿ ಮಾತಾಡ್ತಾರೆ.
ಐದು ಸಾವಿರ ಜನ ಕರ್ಕೊಂಬಂದಿದ್ದವರು ಗೆಲ್ಲಬೇಕು ಅಂತ.
ಅವತ್ತಿದ್ದ ಡಾಕ್ಟರ್ ಸುಧಾಕರ್ ಅವರಿಗೆ ನೀರಾವರಿ ಹೋರಾಟಗಾರರ ಬಗ್ಗೆ ಕಾಳಜಿ ಇರ್ಲಿಲ್ಲ, ಅವ್ರಿಗೆ ನೀರಾವರಿ ಸಬ್ಜೆಕ್ಟೇ ಬೇಕಿರ್ಲಿಲ್ಲ. ಇವತ್ತು ಅವರಿಗೆ ಆಗಲ್ಲ, ಇವತ್ತು ಅವ್ರು ಅಲ್ಲಿ ಆ ಜಾಗದಲ್ಲಿ ಕುತ್ಕೊಂಡು ಕೆಲಸ ಮಾಡಕ್ ಆಗಲ್ಲ. ಇವತ್ತು ಅವ್ರು ಬೇರೆ ಇಲ್ಲ, ಇನ್ನ ಉನ್ನತ ಸ್ಥಾನದಲ್ಲಿದ್ದಾರೆ. ಅವ್ರು ಇವತ್ತು ಹೇಳ್ತಾರೆ ಮೂರು ಹಂತದ ಶುದ್ಧೀಕರಣ ಆಗಬೇಕು ಅಂತ. ಅವರ ಆತ್ಮಸಾಕ್ಷಿಗಳನ್ನ ಅವ್ರು ಕೇಳ್ಕೋಬೇಕಾಗತ್ತೆ. ಇವತ್ತು ಅನ್ನ ತಿನ್ನೋ ಬಾಯಲ್ಲಿ ನಾವೇನ್ ಮಾತಾಡ್ತಾ ಇದೀವಿ ಅನ್ನೋದನ್ನ ಎಲ್ಲ ಶಾಸಕರುಗಳು, ಉಸ್ತುವಾರಿ ಸಚಿವರು, ಸಂಸದರು ತಿಳ್ಕೋಬೇಕು. ರೈತರನ್ನ, ನಮ್ಮ ಸಾರ್ವಜನಿಕರನ್ನ ಅವರು ದೊಂಬರಾಟ ಆಡಿಸ್ದಂಗೆ ಆಡಿಸ್ಕೊಂಡಿರ್ತೀವಿ ನಾವು. ನಾವು ಗೆಲ್ಲಿಕ್ಕೆ ನಾವು ಪಗಡೆ ಆಡ್ತಾ ಇದೀವಿ ಅಂತ ಅನ್ಕೊಂಡ್ರೆ ಶಕುನಿ ಮಾವ ಒಬ್ರು ಉಟ್ಕೋತಾರೆ, ಎಲ್ಲಾನು ಧ್ವಂಸ ಮಾಡಾಕ್ತಾರೆ. ಅದಂತೂ ಸತ್ಯ. ಏನು ಸಾರ್ವಜನಿಕರು ಇವತ್ತು ಬಹಳ ನೋವು ತಿಂತಾ ಇದೀವಿ. ಇವತ್ತು ಆರು ವರ್ಷ ಏಳು ವರ್ಷ ಮಗುಗೆ ಇವತ್ತಿನ ದಿನ ಡಯಾಲಿಸಿಸ್ ನಡೀತಾ ಇದೆ. ಮದುವೆ ಆಗಿ ಐದಾರು ವರ್ಷ ಆದ್ರೂ ಮಕ್ಕಳಾಗ್ತಿಲ್ಲ. ಎಲ್ಲದಕ್ಕೂ ಸಹಿತ ಕಿಡ್ನಿ ಫೇಲ್ಯೂರ್ ಆಗೋದ್ರಿಂದ ಹಿಡಿದು ಹಾರ್ಟ್ ಅಟ್ಯಾಕ್, ಆರೋಗ್ಯ ಇಲ್ಲದೆ ಇರುವಂತದ್ದು, ಮೂವತ್ತು ವರ್ಷದ ಹುಡುಗರಿಗೆ ಓಡಾಡಕ್ಕಾಗಲ್ಲ, ಕಾಲ್ ನೋವುಗಳು, ಎಲ್ಲಕ್ಕೂ ಮೂಲ ನೀರು. ನಿಮಗೆ ಯೋಗ್ಯತೆ ಇದ್ರೆ ಆರೋಗ್ಯಕರವಾದ ನೀರನ್ನ ನಮಗೆ ಕೊಡಿ. ಯೋಗ್ಯತೆ ಇಲ್ದಿದ್ರೆ ದಯವಿಟ್ಟು ನೀವು ನಮ್ಮಂಗೆ ಒಂದು ಪ್ರೆಸ್ ಮೀಟ್ ಮಾಡಿ, ನಮ್ಗೆ ಯೋಗ್ಯತೆ ಇಲ್ಲ, ನಾವೇನೋ ಹೆಸರು ಮಾಡ್ಕೊಳಕ್ ಬಂದಿದೀವಿ, ಮಾಡ್ಕೊಂಡು ಹೋಗ್ಬಿಡ್ತೀವಿ ಅಂತ ಹೇಳ್ಬಿಡಿ. ತರ್ಪಣ ಬಿಟ್ಬಿಟ್ಟು ಮುಂದಿನ ದಿನಗಳಲ್ಲಿ ಎಂತ ಹೋರಾಟ ಮಾಡ್ಬೇಕು, ನಿಮಗೆ ಯಾವ ರೀತಿ ಬುದ್ಧಿ ಕಲಿಸ್ಬೇಕು ಅಂತ ಹೇಳಿ ನಮ್ ಕೈಯಲ್ಲಿ ಆಗತ್ತೆ, ನಾವು ಮಾಡ್ತೀವಿ. ನಿಮ್ಮ ತರ ಗೆಲ್ಲಕ್ಕೋಸ್ಕರ ನಾವು ಬಡಪಾಯಿಗಳನ್ನ ಜೀವನಗಳ ಜೊತೆ ಆಟ ಆಡ್ಕೊಳಲ್ಲ. ನಾವು ಸತ್ರು ಒಂದೇ ಮಾತು, ಬದುಕಿದ್ರು ಒಂದೇ ಮಾತು. ನಮಗೆ ಶಾಶ್ವತವಾದ ಆರೋಗ್ಯಕರವಾದ ನೀರು ಬೇಕು. ಆ ನೀರ್ ಬರೋವರೆಗೂ, ನಮ್ಮ ಉಸಿರಿರೋವರೆಗೂ ನಾವು ಹೋರಾಟ ನಿಲ್ಸಲ್ಲ, ಹೋರಾಟ ಮಾಡೇ ಮಾಡ್ತೀವಿ. ಮುಂದಿನ ದಿನಗಳಲ್ಲಿ ಪಾಠ ಕಲಿಸ್ತೀವಿ ಅಂತ ಹೇಳ್ಬಿಟ್ಟು ಹೇಳಕ್ ಇಷ್ಟಪಡ್ತೀನಿ.
ನೀರು ತರ್ಸೇ ತರಿಸ್ತೀವಿ.
ಹಂಡ್ರೆಡ್ ಪರ್ಸೆಂಟ್ ಬರುತ್ತೆ ನೀರು. ಇವ್ರು ಇವ್ರನ್ನಾರು ಕಳಿಸ್ಬಿಡ್ತೀವಿ ಊರ್ ಬಿಟ್ಟು.
ಇವ್ರು ಲೂಟಿ ಮಾಡ್ಕೊಂಡು ಹೋಗ್ಬಿಟ್ರೆ.
ಇವ್ರು ಲೂಟಿ ಮಾಡ್ಕೊಂಡು ಲೂಟಿ ಮಾಡ್ಕೊಂಡಿದ್ರೆ ನಾವ್ ಯಾರು ಅಮಾಯಕರಿರ್ಲಿಲ್ಲ. ಹಳ್ಳಿ ಹಳ್ಳಿಗೂ ಹೋಗಿ ಅವ್ರು ಮಾತಾಡ್ಲಿಕ್ಕಾಗತ್ತೆ. ನೀರಾವರಿ ಹೋರಾಟಗಾರರನ್ನ ಅರ್ಧ ಗಂಟೆ ಕರೆದು ಮಾತಾಡೋ ಸೌಜನ್ಯ ಇಲ್ಲದ ಮೇಲೆ ಅವ್ರು ಯಾವ ಶಾಸಕರು ಅಂತ ಕೇಳ್ತೀನಿ ನಾನು ಇವತ್ತು. ನೀವು ಆಂಬುಲೆನ್ಸ್ಗಳನ್ನ ಐದಾರು ಬಿಡೋದಲ್ಲ ಸ್ವಾಮಿ, ಆಂಬುಲೆನ್ಸ್ಗೆ ಪೇಷಂಟ್ ಹೋಗದೆ ಇರೋ ತರ ಕಾಪಾಡ್ಕೊಳ್ಳಿ. ಓದೋದಕ್ಕೆ ಮಕ್ಕಳಿಗೆ ನೀವು ಪೆನ್ ದುಡ್ಡು ಕಳೋದಲ್ಲ, ಬುಕ್ ಪುಸ್ತಕ ಕೊಡ್ಸೋದಲ್ಲ, ಅಕಾಡೆಮಿಗಳಲ್ಲಿ ಓದ್ಸೋದಲ್ಲ, ನಾವು ಹಾಸ್ಪಿಟ್ಲ್ಗೆ ಹೋಗದೆ ಇರೋ ತರ ಕಾಪಾಡ್ಕೊಳ್ಳಿ. ಅಷ್ಟು ಮಾಡಕ್ಕೆ ಯೋಗ್ಯತೆ ಇದ್ರೆ ಮಾಡಿ, ಇಲ್ಲ ರಾಜೀನಾಮೆ ಕೊಟ್ಟು ಮನೇಲಿ ಕೂತ್ಕೊಳ್ಳಿ.